5 votes are in crores.
ಅದಕ್ಕೋಸ್ಕರ ಬಂದಿದ್ದೀನಿ, ಗೆಲ್ಬೇಕು ಅನ್ನೋದೇ ಆಸೆ.
ಮಾಡ್ಲೇಬೇಕು, ಇಲ್ಲಾಂದ್ರೆ ಮಡಿಬೇಕು ಅಂತಾನೆ ಬಂದಿರೋದು.
ಈ ವೇದಿಕೆಗೆ ತುಂಬಾ ತುಂಬಾ ಋಣಿಯಾಗಿರ್ತೀನಿ ಸರ್.
ಬಿಗ್ ಬಾಸ್ ಫಿನಾಲೆಯಲ್ಲಿ ಯಾರು ವಿನ್ ಆಗ್ತಾರೆ? ಈ ಬಾರಿ ಟೈಟಲ್ ಗೆಲ್ಲೋರು ಯಾರು? ಯಾಕಂದರೆ 112, 115 ದಿನಗಳವರೆಗೂ ಬಂದಿತ್ತು ಬಿಗ್ ಬಾಸ್. ಅಂದರೆ 2 ವಾರ ಎಕ್ಸ್ಟೆಂಡ್ ಕೂಡ ಆಗಿತ್ತು. 6 ಜನ ಫೈನಲಿಸ್ಟ್ಗಳು, 5 ಜನರ ಬದಲು 6 ಜನ, ಅಷ್ಟೊಂದು ಪೊಟೆನ್ಷಿಯಲ್ ಇದ್ದ ಪ್ರತಿಯೊಬ್ಬರು ಕೂಡ ಫಿನಾಲೆಗೆ ಹೋಗಿದ್ರು. ಆದರೆ ಒಂದು ಕಡೆ ಜನರ ಸಪೋರ್ಟ್, ಇನ್ನೊಂದು ಕಡೆಯಲ್ಲಿ ಅಂದರೆ ಜನರ ವೋಟಿಂಗ್ ಆಗ್ಬೋದು, ಮತ್ತೊಂದು ಕಡೆಯಲ್ಲಿ ಅವರ ಪರ್ಫಾರ್ಮೆನ್ಸ್ ಆಧಾರದ ಮೇಲೆ ಬಿಗ್ ಬಾಸ್ ಯಾರಾಗ್ತಾರೆ, ಅಂದರೆ ಟೈಟಲ್ ವಿನ್ನರ್ ಯಾರಾಗ್ತಾರೆ ಅಂತ ನೋಡ್ತಾ ಬಂದಾಗ ಈಗಾಗಲೇ tukali ಸಂತೋಷ್, vinay gowda ಹಾಗೆ varthur ಸಂತೋಷ್ ಔಟ್ ಆಗಿದ್ದಾರೆ. ಇನ್ನು 3 ಜನ ಟಾಪ್ 3ಯಲ್ಲಿ ಉಳ್ಕೊಂಡಿರುವಂಥದ್ದು karthik, sangeetha ಹಾಗೆ ಪ್ರತಾಪ್. ಪ್ರತಾಪ್ಗಂತೂ ಸಾಕಷ್ಟು ಜನ ಬೆಂಬಲ ಸಿಕ್ಕಿತ್ತು. ಎಲ್ಲರೂ ಕೂಡ ಪ್ರತಾಪ್ ಪರವಾಗಿನೇ ವೋಟ್ ಮಾಡ್ತಾ ಇದ್ರು, ಮಾತಾಡ್ತಿದ್ರು. sangeetha ಪರವಾಗಿ ಒಂದು ದೊಡ್ಡ ಸಪೋರ್ಟ್ ಇತ್ತು. ಪ್ರತಾಪ್, sangeetha ಇಬ್ಬರು ಕೂಡ ಟಾಪ್ಗೆ ಬಂದೇ ಬರ್ತಾರೆ ಅನ್ನುವಂಥದ್ದಿತ್ತು. ಆದರೆ ವಿನ್ನರ್ ಯಾರಾಗ್ತಾರೆ ಅನ್ನೋ ಕುತೂಹಲದ ನಡುವೆ ಕಾರ್ತಿಕ್ಗೆ ಎಲ್ಲರೂ ಕೂಡ ವ್ಯಕ್ತಿತ್ವ ಗೆಲ್ಲಬೇಕು ಅಂದರೆ karthik ಗೆಲ್ಲಬೇಕು, ಒಳ್ಳೆತನ ಗೆಲ್ಲಬೇಕು ಅಂದರೆ karthik ಗೆಲ್ಲಬೇಕು. ಯಾಕೆಂದರೆ ಬಿಗ್ ಬಾಸ್ ಮನೆಯಲ್ಲಿ ಬಯಾಸ್ಡ್ ಆಗದೆ ಫ್ರೆಂಡ್ ಆದರೂ ಕೂಡ ಅವ್ರನ್ನೂ ಎಲಿಮಿನೇಟ್ ಮಾಡಿಕೊಂಡು, ಜೊತೆಗೆ ಇಡೀ ಅಷ್ಟು ದಿನ ಆಡ್ಕೊಂಡು ಬಂದಿದ್ರಲ್ಲಿ ಟಾಸ್ಕನ್ನು ಕೂಡ ತುಂಬ ಸ್ಟ್ರಾಂಗ್ ಆಗಿ ಆಡಿಕೊಂಡು, ಎಲ್ಲೋ ಒಂದು ವಾರ ಆಚೆ ಈಚೆ ಆಗಿದ್ಬಿಟ್ರೆ ಉಳಿದಂತೆ ಪ್ರತಿ ವಾರ ಕೂಡ ಪರ್ಫಾರ್ಮ್ ಮಾಡಿಕೊಂಡು, ಯಾವುದೇ ಬಯಾಸ್ಡಾಗಿ ಒಪಿನಿಯನ್ ತೊಗೊಳ್ಳದೆ ತನ್ನ ಸ್ಟ್ಯಾಂಡನ್ನು ಸ್ಟ್ರಾಂಗ್ ಆಗಿ ತೊಗೊಂಡು ಯಾರ ಪರನೂ ನಿಂತ್ಕೊಳ್ಳದೆ ಒಂಟಿಯಾಗಿ ಆಡಿದಂಥ karthik ವಿನ್ನರ್ ಆಗಬೇಕು ಅನ್ನೋದು ಬಹಳಷ್ಟು ಜನರ ನಿರೀಕ್ಷೆ ಇತ್ತು. ಅದನ್ನು ಕಮೆಂಟ್ಗಳಲ್ಲಿ ಕೂಡ ನೋಡ್ತಾ ಇದ್ವಿ. ಈಗ karthik ವಿನ್ನರ್ ಅಂತ ಬರ್ತಾ ಇರುವಂಥದ್ದು. ಜೊತೆಗೆ sangeetha ಔಟ್ ಆಗ್ತಾರೆ. ಪ್ರತಾಪ್ ಹಾಗೆ karthik Sudeep ಎರಡೂ ಕೈಗಳಲ್ಲಿ ಇರ್ತಾರೆ, ಎಡಬಲದಲ್ಲಿ karthik ವಿನ್ನರ್ ಆಗ್ತಾರೆ ಅನ್ನುವಂಥದ್ದು ಸುದ್ದಿ ಬಿಗ್ ಬಾಸ್ ಮನೆಯಿಂದ ಬರ್ತಾ ಇದೆ.